Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 7/9/2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಜ್ಞಾನದ ಮೂರನೇ ನೇತ್ರ ಸದಾ ತೆರೆದಿರಬೇಕು. ಆಗ ಖುಷಿಯಿಂದ ರೋಮಾಂಚನ ಆಗುತ್ತದೆ ಮತ್ತು ಸದಾ ಖುಷಿಯ ನಶೆ ಏರಿರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ವರ್ತಮಾನ ಸಮಯದಲ್ಲಿ ಮನುಷ್ಯರ ದೃಷ್ಟಿ ಬಹಳಷ್ಟು ದುರ್ಬಲ ಆಗಿದೆ. ಆದ್ದರಿಂದ ಮನುಷ್ಯರಿಗೆ ಜ್ಞಾನವನ್ನು ತಿಳಿಸಲು ಯುಕ್ತಿ ಏನಾಗಿದೆ? ಉತ್ತರ, ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ನೀವು ಮನುಷ್ಯರಿಗೋಸ್ಕರ ಇಂತಿಂತಹ ದೊಡ್ಡ ಚಿತ್ರವನ್ನು ತಯಾರು ಮಾಡಿ. ಆ ಚಿತ್ರವನ್ನು ದೂರದಿಂದ ನೋಡಿದ ತಕ್ಷಣ ಮನುಷ್ಯರಿಗೆ ಜ್ಞಾನ ಅರ್ಥ ಆಗಿ ಬಿಡಬೇಕು. ಈ ಸೃಷ್ಟಿ ಚಕ್ರದ ಚಿತ್ರವನ್ನು ಬಹಳ ದೊಡ್ಡ ಸೈಜ್ನಲ್ಲಿ ನಿರ್ಮಾಣ ಮಾಡಬೇಕು. ಈ ಸೃಷ್ಟಿ ಚಕ್ರದ ಚಿತ್ರ ಬಹಳ ದೊಡ್ಡ ಸೈಜ್ನಲ್ಲಿ ಇರಬೇಕು. ಈ ಸೃಷ್ಟಿ ಚಕ್ರದ ಚಿತ್ರ ಕುರುಡರ ಮುಂದೆ ಕನ್ನಡಿಯಾಗಿದೆ. ಇನ್ನೊಂದು ಪ್ರಶ್ನೆ, ಇಡೀ ಜಗತ್ತನ್ನು ಸ್ವಚ್ಛ ಮಾಡಲು ಯಾರು ನಿಮಗೆ ಸಹಯೋಗಿ ಆಗುತ್ತಾರೆ? ಉತ್ತರ, ಈ ಪ್ರಾಕೃತಿಕ ವಿಕೋಪ ನಿಮಗೆ ಸಹಯೋಗಿ ಆಗುತ್ತದೆ. ಈ ಬೇಹದ್ದಿನ ಜಗತ್ತನ್ನು ಸ್ವಚ್ಛ ಮಾಡಲು ಅವಶ್ಯವಾಗಿ ಯಾರಾದರೂ ಸಹಯೋಗಿಗಳು ಬೇಕು ತಾನೆ. ಆದ್ದರಿಂದ ಪ್ರಕೃತಿ ನಿಮಗೆ ಸಹಯೋಗಿ ಆಗುತ್ತದೆ. Omshanti. ಗಾಯನ ಇದೆ, ಪರಮಾತ್ಮ ತಂದೆಯ ಮೂಲಕ ಒಂದು ಸೆಕೆಂಡ್ನಲ್ಲಿ ಆಸ್ತಿ ಸಿಗುತ್ತದೆ. ಅಂದರೆ ತಂದೆಯ ಮೂಲಕ ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ ಮತ್ತು ಉಳಿದ ಎಲ್ಲಾ ವ್ಯಕ್ತಿಗಳು ಜೀವನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇಲ್ಲಿ ಕೇವಲ ತ್ರಿಮೂರ್ತಿ ಮತ್ತು ಸೃಷ್ಟಿ ಚಕ್ರದ ಚಿತ್ರ ನಿಮ್ಮ ಬಳಿ ಇದ್ದರೆ ಸಾಕು. ಈ ಎರಡು ಚಿತ್ರಗಳೇ ಮುಖ್ಯ ಚಿತ್ರ ಆಗಿದೆ. ಈ ಎರಡು ಚಿತ್ರವನ್ನು ಬಹಳ ದೊಡ್ಡ ಸೈಜ್ನಲ್ಲಿ ನೀವು ನಿರ್ಮಾಣ ಮಾಡಬೇಕು. ಕುರುಡರಿಗೋಸ್ಕರ ಬಹಳ ದೊಡ್ಡ ಕನ್ನಡಿ ಬೇಕು. ಈ ಚಿತ್ರವನ್ನು ಜನರಿಗೆ ಚೆನ್ನಾಗಿ ನೋಡಲು ಸಾಧ್ಯ ಆಗಬೇಕು. ಏಕೆಂದರೆ ಈ ಸಮಯದಲ್ಲಿ ಎಲ್ಲರ ದೃಷ್ಟಿ ದುರ್ಬಲ ಆಗಿಬಿಟ್ಟಿದೆ. ಅಂದರೆ ಬುದ್ಧಿ ದುರ್ಬಲ ಆಗಿದೆ. ಎಲ್ಲರೂ ಬುದ್ಧಿಹೀನರಾಗಿದ್ದಾರೆ. ಮೂರನೇ ನೇತ್ರಕ್ಕೆ ಬುದ್ಧಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಈಗ ಖುಷಿ ಇದೆ. ಯಾರಿಗೆ ಖುಷಿಯಿಂದ ರೋಮಾಂಚನ ಆಗುತ್ತಿಲ್ಲವೋ ಅಂತವರು ಶಿವತಂದೆಯನ್ನು ನೆನಪು ಮಾಡುತ್ತಿಲ್ಲ. ಅಂತವರನ್ನು ನೋಡಿ ಹೇಳಲಾಗುತ್ತದೆ, ಇವರ ಜ್ಞಾನದ ಮೂರನೇ ನೇತ್ರ ಸ್ವಲ್ಪ ತೆರೆದಿದೆ, ಅಂದರೆ ಇವರ ಜ್ಞಾನದ ನೇತ್ರ ಬ್ಲರ್ ಆಗಿದೆ ಎಂದು ಹೇಳಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರೇ ಸಿಕ್ಕರೂ ಅವರಿಗೆ ನೀವು ಶಾರ್ಟ್ ಆಗಿ ಜ್ಞಾನವನ್ನು ತಿಳಿಸಬೇಕು, ಅಂದರೆ ಸಂಕ್ಷಿಪ್ತವಾಗಿ ಜ್ಞಾನವನ್ನು ತಿಳಿಸಬೇಕು. ದೊಡ್ಡ ದೊಡ್ಡ ಜಾತ್ರೆಗಳು ನಡೆಯುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಸೇವೆಗೋಸ್ಕರ ವಾಸ್ತವದಲ್ಲಿ ಈ ಒಂದು ಚಿತ್ರವೇ ಸಾಕು. ಬಲೆ ಸೃಷ್ಟಿ ಚಕ್ರದ ಚಿತ್ರ ಇದ್ದರೂ ಪರವಾಗಿಲ್ಲ. ಪರಮಾತ್ಮ ತಂದೆ ನಾಟಕದ ರಹಸ್ಯವನ್ನು ತಿಳಿಸುತ್ತಾರೆ ಮತ್ತು ವೃಕ್ಷದ ರಹಸ್ಯವನ್ನು ತಿಳಿಸುತ್ತಾರೆ ಅಥವಾ ಕಲ್ಪವೃಕ್ಷದ ರಹಸ್ಯವನ್ನು ತಿಳಿಸುತ್ತಾರೆ ಮತ್ತು 84 ಜನ್ಮದ ರಹಸ್ಯವನ್ನು ತಿಳಿಸುತ್ತಾರೆ. ಬ್ರಹ್ಮನ ಮೂಲಕ, ಪರಮಾತ್ಮ ತಂದೆಯ ಮೂಲಕ ನಮಗೆ ಇಂತಹ ಶ್ರೇಷ್ಠ ಆಸ್ತಿ ಸಿಗುತ್ತಿದೆ. ಈ ಮಾತು ನಿಮ್ಮ ಬುದ್ಧಿಯಲ್ಲಿ ಸ್ಪಷ್ಟವಾಗಿದೆ. ಈ ಒಂದು ಚಿತ್ರದಲ್ಲಿ ಸಂಪೂರ್ಣ ಜ್ಞಾನವೇ ಸಮಾವೇಶ ಆಗಿದೆ. ಅಂದ ಮೇಲೆ ಇಷ್ಟೆಲ್ಲಾ ಚಿತ್ರಗಳ ಅವಶ್ಯಕತೆ ಇಲ್ಲ.
ಈ ಎರಡು ಚಿತ್ರದಲ್ಲಿ ಅಂದರೆ ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿಚಕ್ರದ ಚಿತ್ರದಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಜ್ಞಾನದ ಮಾತನ್ನು ಬರೆಯಬೇಕು. ಚಿತ್ರದ ಕೆಳಗಡೆ ಜ್ಞಾನದ ಮಾತನ್ನು ಬರೆದಿರಬೇಕು. ಜೀವನ್ ಮುಕ್ತಿ ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತಿರುವಂತಹ ಜನ್ಮಸಿದ್ಧ ಅಧಿಕಾರ ಆಗಿದೆ. ಪರಮಾತ್ಮ ತಂದೆಯ ಮೂಲಕ ಜೀವನ್ ಮುಕ್ತಿ ಅನ್ನುವ ಜನ್ಮಸಿದ್ಧ ಅಧಿಕಾರ ನಮಗೆ ಪ್ರಾಪ್ತಿಯಾಗುತ್ತಿದೆ. ಭವಿಷ್ಯದಲ್ಲಿ ನಡೆಯುವಂತಹ ವಿನಾಶಕ್ಕಿಂತ ಮೊದಲೇ ಪರಮಾತ್ಮ ತಂದೆಯ ಮೂಲಕ ಜೀವನ್ ಮುಕ್ತಿ ಅನ್ನುವ ಜನ್ಮಸಿದ್ಧ ಅಧಿಕಾರ ನಮಗೆ ಪ್ರಾಪ್ತಿಯಾಗುತ್ತದೆ ಎಂದು ಚಿತ್ರದ ಕೆಳಗಡೆ ಬರೆಯಬೇಕು. ಅವಶ್ಯವಾಗಿ ವಿನಾಶ ಅಂತೂ ಆಗೇ ಆಗುತ್ತದೆ. ನಾಟಕದ ಪ್ಲಾನ್ನ ಅನುಸಾರ ತಮ್ಮಷ್ಟಕ್ಕೆ ತಾವೇ ಎಲ್ಲರೂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಪುನಃ ಜ್ಞಾನವನ್ನು ತಿಳಿಸುವ ಅವಶ್ಯಕತೆ ಇರುವುದಿಲ್ಲ. ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿ ಸಿಗುತ್ತದೆ. ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ ಅನ್ನುವ ಮಾತನ್ನು ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಆದರೆ ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿಬಿಡುತ್ತದೆ. ಸಮಯ ಕಳೆಯುತ್ತಾ ಹೋಗುತ್ತದೆ. ಗಾಯನ ಕೂಡ ಇದೆ, ಬಹಳಷ್ಟು ಸಮಯ ಕಳೆದು ಹೋಗಿದೆ, ಇನ್ನು ಸ್ವಲ್ಪೇ ಸಮಯ ಉಳಿದಿದೆ ಎಂದು. ಬಹಳ ಸಮಯ ಕಳೆದು ಹೋಗಿದೆ, ಸ್ವಲ್ಪೇ ಸಮಯ ಉಳಿದಿದೆ ಅನ್ನುವುದು ಈ ಸಮಯದ ಮಾತಾಗಿದೆ. ಇನ್ನು ಕೇವಲ ಸ್ವಲ್ಪೇ ಸಮಯ ಉಳಿದಿದೆ. ಈಗ ಸ್ಥಾಪನೆಯ ಕಾರ್ಯ ನಡೆಯುತ್ತಿದೆ. ವಿನಾಶ ಆಗಲು ಸ್ವಲ್ಪೇ ಸಮಯ ಉಳಿದಿದೆ. ಸ್ವಲ್ಪದರಲ್ಲೂ ಕೂಡ ಸ್ವಲ್ಪ ಸಮಯ ಉಳಿಯುತ್ತಾ ಹೋಗುತ್ತದೆ. ಅಂದ ಮೇಲೆ ನೀವು ವಿಚಾರ ಮಾಡುತ್ತೀರಾ ನಂತರ ಏನಾಗುತ್ತದೆ ಎಂದು. ಈಗ ಇನ್ನು ಜಗತ್ತಿನ ಜನ ಜಾಗೃತರಾಗಿಲ್ಲ. ಅಂತಿಮ ಸಮಯದಲ್ಲಿ ಎಲ್ಲರೂ ಜಾಗೃತರಾಗುತ್ತಾ ಹೋಗುತ್ತಾರೆ. ಅಂತಿಮ ಸಮಯದಲ್ಲಿ ಎಲ್ಲರೂ ದೊಡ್ಡ ಕಣ್ಣನ್ನು ಬಿಟ್ಟು ನಿಮ್ಮನ್ನು ನೋಡುತ್ತಾರೆ. ಈಗ ಅವರಿಗೆ ಕಣ್ಣೇ ಇಲ್ಲ. ಈಗ ಯಾರಿಗೂ ಬುದ್ಧಿಯ ಕಣ್ಣಿಲ್ಲ. ಸಣ್ಣ ಸಣ್ಣ ಚಿತ್ರದ ಮೂಲಕ ಜ್ಞಾನವನ್ನು ತಿಳಿಸಲು ಹೋದರೆ ನಿಮಗೆ ಅಷ್ಟೊಂದು ಖುಷಿಯಾಗುವುದಿಲ್ಲ. ದೊಡ್ಡ ದೊಡ್ಡ ಸೈಜ್ನಲ್ಲಿ ಈ ಚಿತ್ರಗಳು ತಯಾರಾಗುತ್ತದೆ. ವಿಜ್ಞಾನ ಕೂಡ ನಿಮಗೆ ಬಹಳಷ್ಟು ಸಹಯೋಗವನ್ನು ಕೊಡುತ್ತದೆ. ವಿನಾಶಕ್ಕೋಸ್ಕರ ಪಂಚತತ್ವ ಕೂಡ ನಿಮಗೆ ಸಹಾಯವನ್ನು ಮಾಡುತ್ತದೆ. ಒಂದು ಕವಡೆಯಷ್ಟು ನೀವು ಹಣವನ್ನು ಖರ್ಚು ಮಾಡದೇ ಇದ್ದರೂ ಕೂಡ ಪ್ರಕೃತಿ ನಿಮಗೆ ಎಷ್ಟೊಂದು ಸಹಯೋಗವನ್ನು ಕೊಡುತ್ತದೆ. ನಿಮಗೋಸ್ಕರ ಪ್ರಕೃತಿ ಎಲ್ಲವನ್ನೂ ಸಂಪೂರ್ಣ ಸ್ವಚ್ಛ ಮಾಡಿಬಿಡುತ್ತದೆ. ನಿಮಗೋಸ್ಕರ ಪ್ರಕೃತಿ ಈ ಪಂಚತತ್ವವನ್ನು ಸಂಪೂರ್ಣ ಸ್ವಚ್ಛ ಮಾಡಿಬಿಡುತ್ತದೆ. ಈಗ ಇದು ಸಂಪೂರ್ಣ ಚೀಚಿ ಜಗತ್ತಾಗಿದೆ. ಅಜ್ಮೀರ್ನಲ್ಲಿ ಸ್ವರ್ಗದ ನೆನಪಾರ್ಥ ಇದೆ. ಈ ದಿಲ್ವಾಡ ಮಂದಿರದಲ್ಲಿ ಸ್ಥಾಪನೆಯ ನೆನಪಾರ್ಥ ಇದೆ. ಆದರೂ ಕೂಡ ಜನ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈಗ ನೀವು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ಬಲೆ ಮನುಷ್ಯರು ಹೇಳುತ್ತಾರೆ ವಿನಾಶ ಆಗುತ್ತದೆ ಅನ್ನುವುದು ನನಗೆ ಗೊತ್ತಿಲ್ಲ. ಅಂದರೆ ಮನುಷ್ಯರಿಗೆ ಈಗ ವಿನಾಶ ಆಗುತ್ತದೆ ಅನ್ನುವ ಮಾತು ಕೂಡ ಅರ್ಥ ಆಗುವುದಿಲ್ಲ. ಒಂದು ಕತೆ ಇದೆ, ಸಿಂಹ ಬಂತು ಸಿಂಹ ಬಂತು ಎಂದು. ಆದರೆ ಸಿಂಹ ಬಂದಿದೆ ಎಂದು ಯಾರೂ ಒಪ್ಪಿಕೊಳ್ಳುವುದಿಲ್ಲ. ಒಂದು ದಿನ ಸಿಂಹ ಬಂದು ಎಲ್ಲಾ ಆಕಳನ್ನೂ ತಿಂದು ಬಿಡುತ್ತದೆ.
ನೀವೆಲ್ಲರೂ ಈಗ ಈ ಹಳೆಯ ಜಗತ್ತಿನಲ್ಲಿ ಇದ್ದೀರಾ. ಈಗ ಈ ಹಳೆಯ ಜಗತ್ತು ಸಮಾಪ್ತಿ ಆಯಿತು ಅಂದರೆ ಆಗೇ ಬಿಟ್ಟಿತು. ಬಹಳಷ್ಟು ಸಮಯ ಸಮಾಪ್ತಿಯಾಗಿದೆ, ಸ್ವಲ್ಪೇ ಸಮಯ ಉಳಿದಿದೆ. ಈ ಸಂಪೂರ್ಣ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಪರಮಾತ್ಮ ತಂದೆಯ ಆತ್ಮದಲ್ಲೂ ಕೂಡ ಜ್ಞಾನ ಇದೆ. ಯಾವಾಗ ಪರಮಾತ್ಮ ತಂದೆ ಬ್ರಹ್ಮನ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಆಗ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆಯಲ್ಲಿ ಜ್ಞಾನ ಇದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಪರಮಾತ್ಮ ತಂದೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಬಲ್ಲವರಾಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂನ ಬಗ್ಗೆ ಕೂಡ ಬಲ್ಲವರಾಗಿದ್ದಾರೆ. ಪರಮಾತ್ಮ ತಂದೆಗೆ ಸ್ವಯಂನ ಬಗ್ಗೆ ಕೂಡ ಗೊತ್ತಿದೆ ಮತ್ತು ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನ ಕೂಡ ಪರಮಾತ್ಮ ತಂದೆಗೆ ಗೊತ್ತಿದೆ. ಆದ್ದರಿಂದ ಇಂಗ್ಲಿಷ್ನಲ್ಲಿ ನಾಲೆಜ್ಫುಲ್ ಅನ್ನುವ ಶಬ್ದವನ್ನು ಹೇಳುತ್ತಾರೆ. ನಾಲೆಜ್ಫುಲ್ ಅನ್ನುವ ಶಬ್ದ ಎಷ್ಟು ಒಳ್ಳೆಯ ಶಬ್ದ ಆಗಿದೆ. ಜ್ಞಾನದ ಸಾಗರ ಅನ್ನುವ ಶಬ್ದ ಬಹಳ ಒಳ್ಳೆಯ ಶಬ್ದ ಆಗಿದೆ. ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷದ ಬೀಜರೂಪ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಈಗ ಈ ಜ್ಞಾನ ನಿಮಗೆ ಗೊತ್ತಿದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಶಿವ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಅನ್ನುವ ಮಾತು ನಿಮ್ಮ ಬುದ್ಧಿಯಲ್ಲಿ ಚೆನ್ನಾಗಿ ಧಾರಣೆ ಆಗಬೇಕು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಎಲ್ಲರ ಬುದ್ಧಿಯಲ್ಲೂ ಜ್ಞಾನ ಏಕರಸವಾಗಿ ಧಾರಣೆ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಬಲೆ ನೀವೆಲ್ಲರೂ ಪುಸ್ತಕದಲ್ಲಿ ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳುತ್ತೀರಾ, ಆದರೂ ಮಕ್ಕಳ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಧಾರಣೆ ಆಗುವುದಿಲ್ಲ. ಮಕ್ಕಳು ಕೇವಲ ಹೆಸರಿಗೋಸ್ಕರ ಜ್ಞಾನದ ಪಾಯಿಂಟ್ ಅನ್ನು ನೋಟ್ಬುಕ್ನಲ್ಲಿ ಬರೆದುಕೊಳ್ಳುತ್ತಾರೆ. ಅಂದರೆ ತೋರಿಕೆಗೋಸ್ಕರ ನೋಟ್ಬುಕ್ನಲ್ಲಿ ಜ್ಞಾನದ ಪಾಯಿಂಟ್ ಅನ್ನು ಬರೆದುಕೊಳ್ಳುತ್ತಾರೆ. ಆದರೆ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸಲು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಕೇವಲ ಪೇಪರ್ಗೆ ಮಾತ್ರ ಜ್ಞಾನವನ್ನು ತಿಳಿಸುತ್ತಾರೆ. ಅಂದರೆ ನೋಟ್ಬುಕ್ಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪೇಪರ್ ಜ್ಞಾನದ ಪಾಯಿಂಟ್ ಅನ್ನು ನೋಡಿ ಏನನ್ನು ಮಾಡಲು ಸಾಧ್ಯ? ಪೇಪರ್ನ ಮೂಲಕ ಯಾರು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇನ್ನು ಈ ಚಿತ್ರದ ಮೂಲಕ ಜನ ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ಸರ್ವಶ್ರೇಷ್ಠ ಜ್ಞಾನ ಆಗಿದೆ. ಈ ಜ್ಞಾನ ಬಹಳ ದೊಡ್ಡ ಜ್ಞಾನ ಆಗಿದೆ. ಅಂದ ಮೇಲೆ ನೀವು ಚಿತ್ರದ ಕೆಳಗಡೆ ಬಹಳ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಜ್ಞಾನದ ಮಾತನ್ನು ಬರೆಯಬೇಕು. ದೊಡ್ಡ ದೊಡ್ಡ ಚಿತ್ರವನ್ನು ನೋಡಿ ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಈ ಚಿತ್ರದಲ್ಲಿ ಅವಶ್ಯವಾಗಿ ಏನೋ ಸಾರ ಇದೆ. ಸ್ಥಾಪನೆ ಮತ್ತು ವಿನಾಶ ಅನ್ನುವ ಶಬ್ದವನ್ನು ಕೂಡ ಚಿತ್ರದಲ್ಲಿ ಬರೆಯಲಾಗಿದೆ. ಈಗ ರಾಜಧಾನಿಯ ಸ್ಥಾಪನೆ ಆಗುತ್ತದೆ. ಸತ್ಯುಗದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುವುದು ಪರಮಾತ್ಮ ತಂದೆಯ ಮೂಲಕ ನಮಗೆ ಸಿಗುತ್ತಿರುವ ಜನ್ಮಸಿದ್ಧ ಅಧಿಕಾರ ಆಗಿದೆ. ಪ್ರತಿಯೊಂದು ಮಗುವಿಗೂ ಜೀವನ್ ಮುಕ್ತಿಯ ಮೇಲೆ ಅಧಿಕಾರ ಇದೆ. ಅಂದ ಮೇಲೆ ಈಗ ಮಕ್ಕಳ ಬುದ್ಧಿ ಕೆಲಸವನ್ನು ಮಾಡಬೇಕು. ಎಲ್ಲರೂ ಜೀವನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಜೀವನ ಬಂಧನದಿಂದ ಅವರನ್ನು ಜೀವನ್ ಮುಕ್ತಿಗೆ ಹೇಗೆ ಕರೆದುಕೊಂಡು ಹೋಗುವುದು ಅನ್ನುವ ಮಾತಿನ ಬಗ್ಗೆ ನಿಮ್ಮ ಬುದ್ಧಿ ಕೆಲಸವನ್ನು ಮಾಡಬೇಕು. ಮೊದಲು ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ, ನಂತರ ಸುಖಧಾಮದಲ್ಲಿ ಬರುತ್ತಾರೆ. ಸುಖಧಾಮಕ್ಕೆ ಜೀವನ್ ಮುಕ್ತಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಈ ಚಿತ್ರ ವಿಶೇಷವಾಗಿ ದೊಡ್ಡ ದೊಡ್ಡ ಸೈಜ್ನಲ್ಲಿ ಇರಬೇಕು. ನೀವು ವಿಶೇಷವಾಗಿ ಚಿತ್ರವನ್ನು ದೊಡ್ಡ ದೊಡ್ಡ ಸೈಜ್ನಲ್ಲಿ ನಿರ್ಮಾಣ ಮಾಡಬೇಕು. ಮುಖ್ಯ ಚಿತ್ರ ಅಂತೂ ಇದೇ ಆಗಿದೆ. ಬಹಳ ದೊಡ್ಡ ದೊಡ್ಡ ಅಕ್ಷರವನ್ನು ಚಿತ್ರದಲ್ಲಿ ಬರೆಯಬೇಕು. ಆಗ ಮನುಷ್ಯರು ಹೇಳುತ್ತಾರೆ, ಈ ಬ್ರಹ್ಮ ಕುಮಾರಿಯರು ಇಷ್ಟು ದೊಡ್ಡ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಈ ಚಿತ್ರದಲ್ಲಿ ಸ್ವಲ್ಪ ಜ್ಞಾನ ಇರಲೇಬೇಕು. ನೀವು ಬೇರೆ ಬೇರೆ ಸ್ಥಾನದಲ್ಲಿ ಎಲ್ಲಾ ಕಡೆ ದೊಡ್ಡ ದೊಡ್ಡ ಚಿತ್ರವನ್ನು ಹಾಕಿರಬೇಕು. ಆಗ ಮನುಷ್ಯರು ಕೇಳುತ್ತಾರೆ, ಈ ಚಿತ್ರದಲ್ಲಿ ಏನಿದೆ ಎಂದು. ಆಗ ನೀವು ಹೇಳಬೇಕು, ಇಷ್ಟು ದೊಡ್ಡ ಚಿತ್ರವನ್ನು ನಿಮಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನಾವು ನಿರ್ಮಾಣ ಮಾಡಿಸಿದ್ದೇವೆ. ಈ ಚಿತ್ರದಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ, ಬೇಹದ್ದಿನ ಆಸ್ತಿ ಈ ಲಕ್ಷ್ಮೀನಾರಾಯಣರಿಗೆ ಸಿಕ್ಕಿತ್ತು. ಇದು ನಿನ್ನೆಯ ಮಾತಾಗಿದೆ. ಇಂದು ಇವರ ಬಳಿ ಆಸ್ತಿ ಇಲ್ಲ, ಏಕೆಂದರೆ ಇವರು 84 ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಕೆಳಗಡೆ ಬಂದು ಬಿಟ್ಟಿದ್ದಾರೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗಲೇಬೇಕು. ಇದು ಜ್ಞಾನ ಮತ್ತು ಭಕ್ತಿಯ ಆಟ ಆಗಿದೆ. ಪೂಜ್ಯರು ಮತ್ತು ಪೂಜಾರಿಗಳಾಗುವಂತಹ ಆಟ ಈ ಆಟ ಆಗಿದೆ. ಅರ್ಧ ಸಮಯ ಜ್ಞಾನ, ಅರ್ಧ ಸಮಯ ಭಕ್ತಿ ಮತ್ತು ಅರ್ಧ ಸಮಯ ಪೂಜ್ಯರು, ಅರ್ಧ ಸಮಯ ಪೂಜಾರಿಗಳು, ಈ ರೀತಿ ಈ ಸಂಪೂರ್ಣ ಆಟ ಮಾಡಲ್ಪಟ್ಟಿದೆ. ಇಂತಹ ದೊಡ್ಡ ದೊಡ್ಡ ಚಿತ್ರಗಳನ್ನು ನಿರ್ಮಾಣ ಮಾಡಿಸಲು ಮಕ್ಕಳಲ್ಲಿ ಧೈರ್ಯ ಇರಬೇಕು, ಸೇವೆಯನ್ನು ಮಾಡುವಂತಹ ಆಸಕ್ತಿ ಇರಬೇಕು. ದೆಹಲಿಯಲ್ಲಿ ಮೂಲೆ ಮೂಲೆಯಲ್ಲೂ ನೀವು ಹೋಗಿ ಸೇವೆಯನ್ನು ಮಾಡಬೇಕು. ಜಾತ್ರೆಗೆ ಬಹಳಷ್ಟು ಜನ ಬರುತ್ತಾರೆ. ಅಲ್ಲಿ ಈ ಚಿತ್ರಗಳು ನಿಮ್ಮ ಕೆಲಸಕ್ಕೆ ಬರುತ್ತದೆ. ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿ ಚಕ್ರದ ಚಿತ್ರವೇ ಮುಖ್ಯವಾದ ಚಿತ್ರ ಆಗಿದೆ. ಈ ಚಿತ್ರ ಬಹಳ ಒಳ್ಳೆಯ ವಸ್ತು ಆಗಿದೆ. ಕುರುಡರ ಮುಂದೆ ತ್ರಿಮೂರ್ತಿಯ ಚಿತ್ರ ಮತ್ತು ಸೃಷ್ಟಿ ಚಕ್ರದ ಚಿತ್ರ ಕನ್ನಡಿ ಇದ್ದಂತೆ. ನೀವು ಕುರುಡರಿಗೂ ಕೂಡ ಈ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ಕುರುಡರಿಗೂ ಕೂಡ ಶಿಕ್ಷಣವನ್ನು ಕಲಿಸಲಾಗುತ್ತದೆ, ಏಕೆಂದರೆ ಆತ್ಮವೇ ಶಿಕ್ಷಣವನ್ನು ಕಲಿಯುತ್ತದೆ. ಆದರೆ ಆತ್ಮದ ಕರ್ಮೇಂದ್ರಿಯ ಯಾವಾಗ ಸಣ್ಣದಾಗಿರುತ್ತದೆಯೋ, ಅಂದರೆ ಆತ್ಮ ಮಗುವಿನ ಶರೀರದಲ್ಲಿ ಇರುತ್ತದೆಯೋ, ಆಗ ಅವರಿಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಚಿತ್ರವನ್ನು ತೋರಿಸಲಾಗುತ್ತದೆ. ನಂತರ ಅದೇ ಮಗು ಸ್ವಲ್ಪ ದೊಡ್ಡದಾದಾಗ ಇಡೀ ಜಗತ್ತಿನ ನಕ್ಷೆಯನ್ನು ಆ ಮಗುವಿಗೆ ತೋರಿಸುತ್ತಾರೆ. ನಂತರ ಸಂಪೂರ್ಣ ಜಗತ್ತಿನ ನಕ್ಷೆ ಆ ಮಗುವಿನ ಬುದ್ಧಿಯಲ್ಲಿ ಇರುತ್ತದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ನಾಟಕ ಚಕ್ರದ ಜ್ಞಾನ ಇದೆ. ಎಷ್ಟೆಲ್ಲಾ ಧರ್ಮಗಳಿದೆ, ಹೇಗೆ ಧರ್ಮಗಳು ನಂಬರ್ ವಾರಾಗಿ ಬರುತ್ತದೆ, ಪುನಃ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಸತ್ಯುಗದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇರುತ್ತದೆ. ಸತ್ಯುಗಕ್ಕೆ ಸ್ವರ್ಗ ಅಥವಾ ಹೆವನ್ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವುದರಿಂದ ಆತ್ಮ ಪತಿತ ಆತ್ಮನಿಂದ ಪಾವನ ಆತ್ಮ ಆಗಿಬಿಡುತ್ತದೆ. ಭಾರತದ ಪ್ರಾಚೀನ ಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಯೋಗ ಅಂದರೆ ನೆನಪು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಪರಮಾತ್ಮ ತಂದೆ ನನ್ನನ್ನು ನೆನಪು ಮಾಡಿ ಎಂದು ಇಲ್ಲಿ ಮಕ್ಕಳಿಗೆ ಹೇಳಬೇಕಾಗುತ್ತದೆ. ಲೌಕಿಕ ತಂದೆ ಎಂದೂ ಕೂಡ ನನ್ನನ್ನು ನೆನಪು ಮಾಡಿ ಎಂದು ಮಕ್ಕಳಿಗೆ ಹೇಳುವ ಅವಶ್ಯಕತೆ ಇಲ್ಲ. ಮಕ್ಕಳು ಸ್ವಾಭಾವಿಕವಾಗಿ ಲೌಕಿಕದಲ್ಲಿ ಅಪ್ಪ ಅಮ್ಮ ಎಂದು ಹೇಳುತ್ತಿರುತ್ತಾರೆ. ಅಲ್ಲಿ ಲೌಕಿಕ ಮಾತ್ಪಿತಾ ಇದ್ದಾರೆ, ಇಲ್ಲಿ ಪಾರಲೌಕಿಕ ಮಾತ್ಪಿತಾ ಇದ್ದಾರೆ. ಈ ಪಾರಲೌಕಿಕ ತಂದೆಯ ಬಗ್ಗೆ ಗಾಯನ ಇದೆ, ನಿಮ್ಮ ಕೃಪೆಯ ಮೂಲಕ ನಮಗೆ ಅಪಾರ ಸುಖ ಸಿಗುತ್ತದೆ ಎಂದು. ಯಾರ ಜೀವನದಲ್ಲಿ ದುಃಖ ಇದೆಯೋ ಅವರೇ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಜೀವನದಲ್ಲಿ ಸುಖ ಇದ್ದಾಗ ಪರಮಾತ್ಮ ತಂದೆಯನ್ನು ಕರೆಯುವ ಅವಶ್ಯಕತೆ ಇರುವುದಿಲ್ಲ. ದುಃಖದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಪರಮಾತ್ಮ ತಂದೆ ನಮಗೆ ಮಾತ್ಪಿತ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದಿನ ಪ್ರತಿದಿನ ಕಳೆದಂತೆ ನಾನು ನಿಮಗೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತೇನೆ. ಮೊದಲು ನಿಮಗೆ ಈ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಮಾತ್ಪಿತಾ ಎಂದು ಯಾರಿಗೆ ಕರೆಯಲಾಗುತ್ತದೆ ಎಂದು ಮೊದಲು ನಿಮಗೆ ಗೊತ್ತಿತ್ತೇನೂ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಪಿತಾ ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ ಯಾವ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆಯೋ ಅವರಿಗೆ ಪಿತಾ ಎಂದು ಕರೆಯಲಾಗುತ್ತದೆ. ಬ್ರಹ್ಮನ ಮೂಲಕ ಪರಂಪಿತಾ ಪರಮಾತ್ಮ ತಂದೆ ಆಸ್ತಿಯನ್ನು ನೀಡುತ್ತಿದ್ದಾರೆ. ಬ್ರಹ್ಮನ ಮೂಲಕ ತಂದೆಯಿಂದ ಆಸ್ತಿ ಸಿಗುತ್ತದೆ. ಇಲ್ಲಿ ತಾಯಿ ಕೂಡ ಬೇಕು, ಏಕೆಂದರೆ ಮಕ್ಕಳನ್ನು ಇಲ್ಲಿ ದತ್ತು ತೆಗೆದುಕೊಳ್ಳಬೇಕು ಅಂದ ಮೇಲೆ ಇಲ್ಲಿ ಮಾತೆ ಕೂಡ ಬೇಕು. ಈ ಮಾತಿನ ಕಡೆ ಯಾರಿಗೂ ಗಮನ ಇಲ್ಲ ಅಂದ ಮೇಲೆ ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತಾ ಇರಿ. ನಿಮಗೆ ಗುರಿಯಂತೂ ಪ್ರಾಪ್ತಿಯಾಗಿದೆ. ಗುರಿಯನ್ನು ಪಡೆದುಕೊಂಡು ಬಲೆ ನೀವು ಎಲ್ಲಿಗಾದರೂ ಹೋಗಿ, ವಿದೇಶಕ್ಕೆ ಬೇಕಾದರೂ ಹೋಗಿ, 7 ದಿನದ ಕೋರ್ಸ್ ಅನ್ನು ತೆಗೆದುಕೊಂಡರೆ ಅದೇ ಬಹಳಷ್ಟು ಜ್ಞಾನ ಆಗಿದೆ. ಪರಮಾತ್ಮ ತಂದೆಯ ಮೂಲಕ ನಾನು ಆಸ್ತಿಯನ್ನು ಪಡೆದುಕೊಳ್ಳಲೇಬೇಕು. ತಂದೆಯ ನೆನಪಿನ ಮೂಲಕ ಆತ್ಮ ಪಾವನ ಆಗುತ್ತದೆ. ತಂದೆಯ ನೆನಪಿನ ಮೂಲಕ ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಈ ಗುರಿಯಂತೂ ನಿಮ್ಮ ಬುದ್ಧಿಯಲ್ಲಿ ಇದೆ. ನಂತರ ನೀವು ಎಲ್ಲಿಗಾದರೂ ಹೋಗಿ. ಸಂಪೂರ್ಣ ಗೀತೆಯ ಜ್ಞಾನ ಈ ಬ್ಯಾಡ್ಜ್ನಲ್ಲಿ ಇದೆ. ಮುಂದೆ ಏನನ್ನು ಮಾಡಬೇಕು ಎಂದು ನೀವು ಯಾರನ್ನೂ ಕೇಳುವ ಅವಶ್ಯಕತೆ ಇಲ್ಲ, ಏಕೆಂದರೆ ನಿಮ್ಮ ಬಳಿ ಬ್ಯಾಡ್ಜ್ ಇದೆ. ಬ್ಯಾಡ್ಜ್ನ ಮೂಲಕ ನೀವು ಜ್ಞಾನವನ್ನು ತಿಳಿಸಬಹುದು. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೀವು ಪರಮಾತ್ಮ ತಂದೆಯ ಮೂಲಕ ಅನೇಕ ಬಾರಿ ಆಸ್ತಿಯನ್ನು ಪಡೆದುಕೊಂಡಿದ್ದೀರಾ. ಪರಮಾತ್ಮ ತಂದೆ ಅನೇಕ ಬಾರಿ ಬಂದು ನಮಗೆ ಆಸ್ತಿಯನ್ನು ನೀಡಿದ್ದಾರೆ. ಈ ನಾಟಕದ ಚಕ್ರ ಪುನರಾವರ್ತನೆ ಆಗುತ್ತಿರುತ್ತದೆ. ಅನೇಕ ಬಾರಿ ಟೀಚರ್ನ ಮೂಲಕ ನೀವು ಶಿಕ್ಷಣವನ್ನು ಕಲಿತು ಯಾವುದಾದರೂ ಒಂದು ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಶಿಕ್ಷಣದ ಜೊತೆಗೆ ಬುದ್ಧಿಯೋಗ ಜೋಡಣೆ ಆಗಿರುತ್ತದೆ ಮತ್ತು ಟೀಚರ್ನ ಜೊತೆಗೂ ಕೂಡ ಬುದ್ಧಿಯೋಗ ಜೋಡಣೆ ಆಗಿರುತ್ತದೆ. ಪರೀಕ್ಷೆ ಬಲೆ ಸಣ್ಣದಾಗಿರಬಹುದು ಅಥವಾ ದೊಡ್ಡ ಪರೀಕ್ಷೆ ಇರಬಹುದು, ಆದರೆ ಆತ್ಮವೇ ಶಿಕ್ಷಣವನ್ನು ಕಲಿಯುತ್ತದೆ. ಈ ಬ್ರಹ್ಮ ತಂದೆಯ ಆತ್ಮ ಕೂಡ ಶಿಕ್ಷಣವನ್ನು ಕಲಿಯುತ್ತಿದೆ.
ಅಂದ ಮೇಲೆ ನೀವೀಗ ಟೀಚರ್ ಅನ್ನು ನೆನಪು ಮಾಡಬೇಕು ಮತ್ತು ಗುರಿ ಉದ್ದೇಶವನ್ನು ಕೂಡ ನೆನಪು ಮಾಡಬೇಕು. ಸೃಷ್ಟಿ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಮತ್ತು ಆಸ್ತಿಯನ್ನು ನೀವು ನೆನಪು ಮಾಡಬೇಕು. ದೈವಿ ಗುಣಗಳನ್ನು ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಅಷ್ಟು ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದರೆ ಪುನಃ ನೀವು ಇಲ್ಲಿಗೆ ಬರುವ ಅವಶ್ಯಕತೆಯೇ ಇಲ್ಲ. ಆದರೂ ಕೂಡ ಮಕ್ಕಳು ಪುನಃ ತಂದೆಯ ಬಳಿ ಬರುತ್ತೀರಾ. ಏಕೆಂದರೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಇಂತಹ ಶ್ರೇಷ್ಠ ತಂದೆಯ ಮೂಲಕ ಇಷ್ಟು ದೊಡ್ಡ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆಯ ಜೊತೆಗೆ ನಾನು ಹೋಗಿ ಮಿಲನವನ್ನು ಮಾಡಿ ಬರಬೇಕು ಎಂದು ನೀವು ಮಧುಬನಕ್ಕೆ ಬರುತ್ತೀರಾ. ಮಂತ್ರವನ್ನು ಪಡೆದುಕೊಳ್ಳಲು ಎಲ್ಲರೂ ಬರುತ್ತಾರೆ. ಈಗ ಇಲ್ಲಿ ನಿಮಗೆ ಬಹಳ ದೊಡ್ಡ ಮಂತ್ರ ಪ್ರಾಪ್ತಿಯಾಗುತ್ತಿದೆ. ಈ ಸಂಪೂರ್ಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಚೆನ್ನಾಗಿ ಧಾರಣೆಯಾಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ವಿನಾಶ ಆಗುವಂತಹ ಸಂಪಾದನೆಯ ಹಿಂದೆ ಹೋಗಿ ಜಾಸ್ತಿ ಸಮಯವನ್ನು ನಾವೀಗ ವ್ಯರ್ಥವಾಗಿ ಕಳೆಯಬಾರದು. ಏಕೆಂದರೆ ಆ ಸಂಪೂರ್ಣ ಸಂಪತ್ತು ಮಣ್ಣು ಪಾಲಾಗುತ್ತದೆ. ಪರಮಾತ್ಮ ತಂದೆಗೆ ಏನಾದರೂ ಬೇಕೇನು? ತಂದೆಗೆ ನಿಮ್ಮ ಹಣದ ಅವಶ್ಯಕತೆ ಇದೇನು? ತಂದೆಗೆ ಏನೂ ಬೇಕಾಗಿಲ್ಲ. ತಂದೆಗೆ ನಿಮ್ಮ ಹಣದ ಅವಶ್ಯಕತೆ ಇಲ್ಲ. ಇನ್ನು ಇಲ್ಲಿ ಎಷ್ಟೆಲ್ಲಾ ಖರ್ಚನ್ನು ಮಾಡಲಾಗುತ್ತದೆಯೋ ಅದನ್ನು ಮಕ್ಕಳಿಗೋಸ್ಕರ ಮಾಡಲಾಗುತ್ತದೆ. ಅಂದರೆ ಇಲ್ಲಿ ನಾವು ನಮಗೋಸ್ಕರ ಖರ್ಚನ್ನು ಮಾಡಿಕೊಳ್ಳುತ್ತಿದ್ದೇವೆ. ಹಾಗೆ ನೋಡಿದರೆ ಈ ಜ್ಞಾನ ಮಾರ್ಗದಲ್ಲಿ ಒಂದು ಪೈಸೆಯ ಖರ್ಚು ಕೂಡ ಇಲ್ಲ. ಇಲ್ಲಿ ನೀವು ಯುದ್ಧವನ್ನು ಮಾಡುವುದಕ್ಕೋಸ್ಕರ ಬಾಂಬನ್ನು ಖರೀದಿ ಮಾಡುವ ಅವಶ್ಯಕತೆ ಇಲ್ಲ ಅಥವಾ ಟ್ಯಾಂಕ್ಗಳನ್ನು ಖರೀದಿ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಏನನ್ನೂ ಖರೀದಿ ಮಾಡುವ ಅವಶ್ಯಕತೆ ಇಲ್ಲ. ನೀವು ಯುದ್ಧವನ್ನು ಮಾಡುತ್ತಿದ್ದೀರಾ, ಆದರೆ ಜಗತ್ತಿಗೆ ಗೊತ್ತಾಗದಂತೆ ಗುಪ್ತ ರೂಪದಲ್ಲಿ ಯುದ್ಧವನ್ನು ಮಾಡುತ್ತಿದ್ದೀರಾ. ನಿಮ್ಮ ಯುದ್ಧ ಹೇಗೆ ನಡೆಯುತ್ತಿದೆ ನೋಡಿ, ನಿಮ್ಮ ಯುದ್ಧ ಎಷ್ಟು ಗುಪ್ತ ರೂಪದಲ್ಲಿ ನಡೆಯುತ್ತಿದೆ ನೋಡಿ. ಇದಕ್ಕೆ ಯೋಗ ಬಲ ಎಂದು ಕರೆಯಲಾಗುತ್ತದೆ. ಈ ಜ್ಞಾನ ಮಾರ್ಗದ ಎಲ್ಲಾ ಮಾತು ಗುಪ್ತ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಮಾರ್ಗದಲ್ಲಿ ನೀವು ಯಾರನ್ನೂ ಸಾಯಿಸುವ ಅವಶ್ಯಕತೆ ಇಲ್ಲ. ಇಲ್ಲಿ ಕೇವಲ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಎಲ್ಲರ ಸಾವು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪ್ರತಿ 5000 ವರ್ಷದ ನಂತರ ಯೋಗದ ಶಕ್ತಿಯನ್ನು ಜಮಾ ಮಾಡಿಕೊಳ್ಳುವುದಕ್ಕೋಸ್ಕರ ನೀವು ಶಿಕ್ಷಣವನ್ನು ಕಲಿಯುತ್ತೀರಾ. ಶಿಕ್ಷಣವನ್ನು ಕಲಿತು ಮುಗಿದ ನಂತರ ನಿಮಗೆ ಪದವಿ ಸಿಗಬೇಕು. ಹೊಸ ಜಗತ್ತಿನಲ್ಲಿ ನಿಮಗೆ ಪದವಿ ಸಿಗುತ್ತದೆ. ಈ ಹಳೆಯ ಜಗತ್ತನ್ನು ಸಮಾಪ್ತಿ ಮಾಡಲು ಪ್ರಾಕೃತಿಕ ವಿಕೋಪ ಅಂತೂ ಇದೆ, ಗಾಯನ ಕೂಡ ಇದೆ. ತಮ್ಮ ಕುಲವನ್ನು ತಾವು ಹೇಗೆ ನಾಶ ಮಾಡಿಕೊಳ್ಳುತ್ತಾರೆ ನೋಡಿ ಎಂದು ಗಾಯನ ಕೂಡ ಇದೆ. ತಮ್ಮ ಕುಲವನ್ನೇ ತಾವು ನಾಶ ಮಾಡಿಕೊಳ್ಳುತ್ತಾರೆ ಎಂದು. ಎಷ್ಟು ದೊಡ್ಡ ಕುಲ ಇದೆ! ಸಂಪೂರ್ಣ ಯುರೋಪ್ ಆ ದೊಡ್ಡ ಕುಲದಲ್ಲಿ ಬಂದು ಬಿಡುತ್ತದೆ. ಅಂದರೆ ಸಂಪೂರ್ಣ ಯುರೋಪ್ನ ನಾಶ ಆಗುತ್ತದೆ. ಭಾರತ ಸಪರೇಟ್ ಆಗಿ ಒಂದು ಮೂಲೆಯಲ್ಲಿ ಇದೆ. ಉಳಿದ ಸಂಪೂರ್ಣ ಸೃಷ್ಟಿಯ ವಿನಾಶ ಆಗುತ್ತದೆ. ಕೇವಲ ಭಾರತ ಮಾತ್ರ ಉಳಿಯುತ್ತದೆ. ಯೋಗದ ಶಕ್ತಿಯ ಮೂಲಕ ನೀವು ವಿಶ್ವದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಈ ಲಕ್ಷ್ಮೀ ನಾರಾಯಣರ ಸಮಾನ ಪವಿತ್ರ ಆತ್ಮರಾಗಬೇಕು.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ದೇವತೆಗಳ ದೃಷ್ಟಿ ಎಂದು ಅಪವಿತ್ರ ದೃಷ್ಟಿಯಾಗಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ವಿಕಾರಿ ದೃಷ್ಟಿ ಇರುವುದಿಲ್ಲ. ಮುಂದೆ ಹೋದಂತೆ ನಿಮಗೆ ಬಹಳಷ್ಟು ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಹೇಗೆ ವಿದೇಶಕ್ಕೆ ಹೋದಂತವರು ತಮ್ಮ ದೇಶದ ಸಮೀಪಕ್ಕೆ ಬಂದಾಗ ಅವರಿಗೆ ತಮ್ಮ ದೇಶದ ವೃಕ್ಷ ಕಾಣಿಸುತ್ತದೆ, ಆಗ ಅವರಿಗೆ ಖುಷಿಯಾಗುತ್ತದೆ. ಈಗ ನಾನು ನನ್ನ ದೇಶಕ್ಕೆ ತಲುಪಿದೆ, ಅಂದರೆ ನಾನೀಗ ನನ್ನ ಮನೆಯ ಸಮೀಪದಲ್ಲಿದ್ದೇನೆ ಎಂದು ವಿದೇಶದಿಂದ ಬರುತ್ತಿರುವಂತಹ ವ್ಯಕ್ತಿಗೆ ಖುಷಿಯಾಗುತ್ತದೆ. ಈಗ ನೀವು ಕೂಡ ಮನೆಗೆ ಹೊರಟಿದ್ದೀರಾ. ಆ ಮನೆಯಿಂದ ಪುನಃ ನಾವು ನಮ್ಮ ಸುಖಧಾಮಕ್ಕೆ ಬರುತ್ತೇವೆ. ಇನ್ನು ಸ್ವಲ್ಪ ಸಮಯ ಉಳಿದಿದೆ. ಸ್ವರ್ಗಕ್ಕೆ ಬೀಳ್ಕೊಡುಗೆಯನ್ನು ಕೊಟ್ಟು ಎಷ್ಟೊಂದು ಸಮಯ ಆಗಿದೆ. ಈಗ ಪುನಃ ಸ್ವರ್ಗ ಸಮೀಪದಲ್ಲಿ ಕಾಣಿಸುತ್ತಿದೆ. ಈಗ ನಿಮ್ಮ ಬುದ್ಧಿ ಮೇಲಿರುವಂತಹ ನಿಮ್ಮ ಮನೆಯ ಜೊತೆಗೆ ಜೋಡಣೆ ಆಗಿದೆ. ಅದು ನಿರಾಕಾರ ಜಗತ್ತಾಗಿದೆ. ಅದಕ್ಕೆ ಬ್ರಹ್ಮಾಂಡ ಎಂದು ಕರೆಯುತ್ತೇವೆ. ನಾವೆಲ್ಲರೂ ಆ ನಿರಾಕಾರಿ ಜಗತ್ತಿನ ನಿವಾಸಿಗಳಾಗಿದ್ದೇವೆ. ಈ ಸೃಷ್ಟಿಗೆ ಬಂದು ನಾವು 84 ಜನ್ಮದ ಪಾತ್ರವನ್ನು ಅಭಿನಯ ಮಾಡಿದ್ದೇವೆ. ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ. ಮಕ್ಕಳಾದ ನೀವು ಆಲ್ರೌಂಡ್ ಪಾತ್ರಧಾರಿಗಳಾಗಿದ್ದೀರಾ. ನೀವು ಆದಿಯಿಂದ ಹಿಡಿದು ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಲೇಟಾಗಿ ಬರುವಂತವರಿಗೆ ಆಲ್ರೌಂಡ್ ಪಾತ್ರಧಾರಿಗಳು ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ, ಮಿನಿಮಮ್ ಅಂದರೆ ಎಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಎಂದು. ಅಂದರೆ ಒಂದು ಆತ್ಮ ಹೆಚ್ಚು ಅಂದರೆ ಎಷ್ಟು ಜನ್ಮವನ್ನು ಪಡೆದುಕೊಳ್ಳಬಹುದು, ಕಡಿಮೆ ಅಂದರೆ ಎಷ್ಟು ಜನ್ಮವನ್ನು ಪಡೆದುಕೊಳ್ಳಬಹುದು ಎಂದು ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಕೆಲವರು ಒಂದೇ ಒಂದು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಂತ್ಯದಲ್ಲಿ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಈಗ ನಾಟಕ ಪೂರ್ಣ ಆಗುತ್ತಿದೆ, ಈ ಆಟ ಸಮಾಪ್ತಿಯಾಗುತ್ತಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ಅಂತಮತಿ ಸೋಗತಿ ಆಗುತ್ತದೆ. ಅಂದರೆ ಅಂತಿಮ ಸಮಯದಲ್ಲಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ಬಳಿ ಆಗ ನಾವು ಪರಮಧಾಮಕ್ಕೆ ಹೋಗುತ್ತೇವೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ನಾವು ತಂದೆಯ ಬಳಿ ಹೋಗುತ್ತೇವೆ, ಅಂದರೆ ಪರಮಧಾಮಕ್ಕೆ ಹೋಗುತ್ತೇವೆ. ಆ ಜಗತ್ತಿಗೆ ಮುಕ್ತಿಧಾಮ ಅಥವಾ ಶಾಂತಿಧಾಮ ಎಂದು ಕರೆಯುತ್ತೇವೆ. ನಂತರ ನಾವು ಸುಖಧಾಮಕ್ಕೆ ಹೋಗುತ್ತೇವೆ. ಈ ಕಲಿಯುಗ ದುಃಖಧಾಮ ಆಗಿದೆ. ಮೇಲಿನಿಂದ ಹಿಡಿದು ಪ್ರತಿಯೊಂದು ಆತ್ಮರು ಈ ಸೃಷ್ಟಿಗೆ ಬಂದ ನಂತರ ಸತೋ ಪ್ರಧಾನರಿಂದ ನಂತರ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತಾರೆ. ಒಂದೇ ಜನ್ಮವನ್ನು ಪಡೆದುಕೊಂಡರೂ ಕೂಡ ಒಂದೇ ಜನ್ಮದಲ್ಲೂ ಈ ನಾಲ್ಕು ಸ್ಥಿತಿಯನ್ನು ಪಾಸ್ ಮಾಡಲೇಬೇಕು. ಅಂದರೆ ಸತೋ ಪ್ರಧಾನ ಆದಂತಹ ಆತ್ಮರು ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರಲೇಬೇಕು. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಆದರೂ ಕೂಡ ಮಕ್ಕಳು ತಂದೆಯನ್ನು ನೆನಪು ಮಾಡುವುದಿಲ್ಲ, ತಂದೆಯನ್ನು ಮರೆತು ಬಿಡುತ್ತೀರಾ. ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ಮಕ್ಕಳಿಗೆ ಗೊತ್ತಿದೆ, ನಂಬರ್ ವಾರ್ ಪುರುಷಾರ್ಥದ ಅನುಸಾರ ರುದ್ರಮಾಲೆ ತಯಾರಾಗುತ್ತದೆ. ಕೋಟ್ಯಾಂತರ ಆತ್ಮರು ರುದ್ರಮಾಲೆಯ ಮಣಿಗಳಾಗುತ್ತಾರೆ. ಬೇಹದ್ದಿನ ವಿಶ್ವದ ಮಾಲೆ ಈ ರುದ್ರಮಾಲೆಯಾಗಿದೆ. ಬ್ರಹ್ಮ ನಂತರ ವಿಷ್ಣು ಆಗುತ್ತಾರೆ, ವಿಷ್ಣು ನಂತರ ಬ್ರಹ್ಮ ಆಗುತ್ತಾರೆ. ಇಬ್ಬರ ಸರ್ನೇಮನ್ನು ನೋಡಿ. ಇಲ್ಲಿ ಪ್ರಜಾಪಿತ ಬ್ರಹ್ಮ ಅನ್ನುವ ಹೆಸರಿದೆ.
ಅರ್ಧ ಕಲ್ಪದ ನಂತರ ಪುನಃ ರಾವಣ ಬರುತ್ತಾನೆ. ಮೊದಲು ದೈವಿ ಮನೆತನ ಇರುತ್ತದೆ, ನಂತರ ಇಸ್ಲಾಮಿಗಳ ಮನೆತನ, ನಂತರ ಬೌದ್ಧಿಗಳ ಮನೆತನ, ನಂತರ ಕ್ರಿಶ್ಚಿಯನರ ಮನೆತನ. ಆದಮ್ ಮತ್ತು ಬೀಬಿಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಂದರೆ ಆದಿದೇವ ಮತ್ತು ಆದಿದೇವಿಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಸ್ವರ್ಗವನ್ನು ಕೂಡ ನೆನಪು ಮಾಡುತ್ತಾರೆ. ಭಾರತ ಸ್ವರ್ಗ ಆಗಿತ್ತು, ವೈಕುಂಠ ಆಗಿತ್ತು. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿಯಾಗಬೇಕು. ಬೇಹದ್ದಿನ ತಂದೆ ಯಾರು ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೋ ಆ ಭಗವಂತ ತಂದೆ ಸರ್ವಶ್ರೇಷ್ಠ ಶಿಕ್ಷಣವನ್ನು ನಮಗೆ ಕಲಿಸುತ್ತಿದ್ದಾರೆ. ಈಗ ನಮಗೆ ಸರ್ವಶ್ರೇಷ್ಠ ಪದವಿ ಸಿಗುತ್ತದೆ. ಅಂದ ಮೇಲೆ ಸರ್ವಶ್ರೇಷ್ಠ ಟೀಚರ್ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ಟೀಚರ್ ಕೂಡ ಆಗಿದ್ದಾರೆ. ಪುನಃ ಪರಮಾತ್ಮ ತಂದೆ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಸದ್ಗುರು ಕೂಡ ಆಗಿದ್ದಾರೆ. ಇಂತಹ ತಂದೆಯ ನೆನಪು ಏಕೆ ನಮಗೆ ಇರಲು ಸಾಧ್ಯ ಇಲ್ಲ? ಅವಶ್ಯವಾಗಿ ತಂದೆಯ ನೆನಪು ನಮಗೆ ಇರುತ್ತದೆ. ತಂದೆಯ ನೆನಪಿನಲ್ಲಿ ನಮಗೆ ಖುಷಿಯ ನಶೆ ಏರಿ ಬಿಡಬೇಕು. ಆದರೆ ನೀವು ಯುದ್ಧದ ಮೈದಾನದಲ್ಲಿ ಇದ್ದೀರಾ. ಮಾಯೆ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಬಿಡುವುದಿಲ್ಲ. ಗಳಿಗೆ ಗಳಿಗೆಗೂ ಮಾಯೆ ಮಕ್ಕಳನ್ನು ಕೆಳಗಡೆ ಬೀಳಿಸುತ್ತಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಂದೆಯ ನೆನಪಿನ ಮೂಲಕ ನೀವು ಮಾಯಾಜೀತರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆ ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಆ ಶಿಕ್ಷಣವನ್ನು ಕಾರ್ಯರೂಪದಲ್ಲಿ ತರಬೇಕು. ಕೇವಲ ಜ್ಞಾನದ ಮಾತನ್ನು ಪೇಪರ್ನಲ್ಲಿ ನೋಟ್ ಮಾಡಿ ಇಟ್ಟುಕೊಳ್ಳಬಾರದು. ಅಂದರೆ ನೋಟ್ಬುಕ್ನಲ್ಲಿ ಕೇವಲ ಜ್ಞಾನದ ಮಾತನ್ನು ಬರೆದುಕೊಂಡು ಕುಳಿತುಕೊಳ್ಳಬಾರದು. ವಿನಾಶಕ್ಕಿಂತ ಮೊದಲೇ ಜೀವನ ಬಂಧನದಿಂದ ಮುಕ್ತಾಗಿ ಜೀವನ್ ಮುಕ್ತಿಯ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ವಿನಾಶ ಆಗುವಂತಹ ಸಂಪಾದನೆಗೋಸ್ಕರ ನಮ್ಮ ಸಮಯವನ್ನು ಬಹಳಷ್ಟು ವ್ಯರ್ಥವಾಗಿ ಕಳೆಯಬಾರದು. ಏಕೆಂದರೆ ಈ ಸಂಪೂರ್ಣ ಸಂಪತ್ತು ಮಣ್ಣು ಪಾಲಾಗುತ್ತದೆ. ಆದ್ದರಿಂದ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಮತ್ತು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಯೋಗ ಬಲದ ಮೂಲಕ ಮಾಯೆ ಶಕ್ತಿಯ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ವಿಜಯೀ ಆತ್ಮರಾಗಿ. ಜ್ಞಾನದ ಬಲ ಮತ್ತು ಯೋಗದ ಬಲ ಎರಡೂ ಬಲ ಸರ್ವಶ್ರೇಷ್ಠ ಬಲ ಆಗಿದೆ. ಜ್ಞಾನದ ಶಕ್ತಿ ಮತ್ತು ಯೋಗದ ಶಕ್ತಿ ಎರಡೂ ಶಕ್ತಿ ಸರ್ವಶ್ರೇಷ್ಠ ಶಕ್ತಿಯಾಗಿದೆ. ಹೇಗೆ ವಿಜ್ಞಾನದ ಶಕ್ತಿ ಅಂಧಕಾರದ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಸಿ ನಮಗೆ ಪ್ರಕಾಶವನ್ನು ನೀಡುತ್ತದೆ, ಅದೇ ರೀತಿ ಯೋಗ ಬಲ ಅಂದರೆ ಯೋಗದ ಶಕ್ತಿ ಸದಾಕಾಲಕ್ಕೋಸ್ಕರ ಮಾಯೆ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಸಿ ನಮ್ಮನ್ನು ವಿಜಯೀ ಆತ್ಮರನ್ನಾಗಿ ಮಾಡುತ್ತದೆ. ಯೋಗದ ಶಕ್ತಿ ಸರ್ವಶ್ರೇಷ್ಠ ಶಕ್ತಿಯಾಗಿದೆ. ಯೋಗದ ಶಕ್ತಿ ಎಷ್ಟು ಶ್ರೇಷ್ಠ ಶಕ್ತಿಯಾಗಿದೆ ಅಂದರೆ ಯೋಗದ ಶಕ್ತಿಯ ಮುಂದೆ ಮಾಯೆ ಶಕ್ತಿ ಏನೂ ಅಲ್ಲ. ಯೋಗದ ಶಕ್ತಿಯ ಮುಂದೆ ಮಾಯೆ ಕೂಡ ದುರ್ಬಲ ಆಗಿದೆ. ಯೋಗದ ಶಕ್ತಿ ಉಳ್ಳಂತಹ ಆತ್ಮರು ಸ್ವಪ್ನದಲ್ಲೂ ಕೂಡ ಮಾಯೆಗೆ ಸೋಲಲು ಸಾಧ್ಯ ಇಲ್ಲ. ಸ್ವಪ್ನದಲ್ಲೂ ಕೂಡ ಯಾವುದೇ ಪ್ರಕಾರದ ದುರ್ಬಲತೆ ಯೋಗದ ಶಕ್ತಿ ಉಳ್ಳಂತಹ ಆತ್ಮರ ಸಮ್ಮುಖಕ್ಕೆ ಬರಲು ಸಾಧ್ಯ ಇಲ್ಲ. ಇಂತಹ ವಿಜಯದ ತಿಲಕವನ್ನು ನಿಮ್ಮ ಮಸ್ತಕದಲ್ಲಿ ನೀವು ಸದಾ ಧರಿಸಿಕೊಂಡಿರಬೇಕು. ನಿಮ್ಮ ಮಸ್ತಕದಲ್ಲಿ ಸದಾ ಇಂತಹ ವಿಜಯದ ತಿಲಕ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ, ನಂಬರ್ 1 ಅಲ್ಲಿ ಬರಬೇಕು ಅಂದರೆ ವ್ಯರ್ಥವನ್ನು ಸಮರ್ಥದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ವ್ಯರ್ಥ ಸಂಕಲ್ಪವನ್ನು ಸಮರ್ಥ ಸಂಕಲ್ಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವುದೇ ನಂಬರ್ 1 ಅಲ್ಲಿ ಬರುವುದಾಗಿದೆ. ಒಳ್ಳೆಯದು. Omshanti.